ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಫೈನಲ್ ಆಗಿ ಬೈಕ್ ಟ್ಯಾಕ್ಸಿದು ಒಂದು ಅಪ್ಡೇಟ್ ಆಚೆ ಬಂದೈತೆ. ಬಟ್ ಅಲ್ಲೇನು ನಡೆದಿದೆ ಅನ್ನೋದು ಇನ್ನೂ ಕ್ಲಿಯರ್ ಅಂತ ಗೊತ್ತಿಲ್ಲ. ಬಟ್ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಿದ್ದಾರೆ. ಸೊ ಅವರವರ ಅನಿಸಿಕೆ ಅಥವಾ ಅವರವರ ತಿಳ್ಕೊಂಡಿರೋ ಮಟ್ಟಿಗೆ. ಬಟ್ ಆದರೆ ಈಗ ನಮಗೆ ಗೊತ್ತಿರುವಂತಹ ಒಂದು ಇನ್ಫಾರ್ಮೇಷನು ನನಗೆ ಗೊತ್ತಾಯಿತು. ಸೊ ಅದನ್ನು ನಿಮ್ಗೆ ಹೇಳೋಣ ಅಂತಲೇ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂತಂದರೆ, ಈಗ ಬೈಕ್ ಟ್ಯಾಕ್ಸಿ ಏನು ಇಷ್ಟು ದಿವಸ ಹಿಯರಿಂಗ್ ಡೇಟ್ ಪೋಸ್ಟ್ಪೋನ್ ಆಗ್ತಾಯಿತ್ತು ಅಥವಾ ಅದು ಪಾಸ್ ಆಗ್ತಾಯಿತ್ತು. ಸೊ ಅದು ಇನ್ನೂ ಅಂದರೆ ಲೈಕ್ ಇತ್ತೀಚಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಅಪ್ಡೇಟ್ ಅಂತೂ ಒಂಚೂರು ಇರಲಿಲ್ಲ. ಅಂದರೆ ಮೊದಲೆಲ್ಲ ಒಂದು ಹಿಯರಿಂಗ್ ಡೇಟ್ ಆದರೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಅಂತಲೋ ಏನಾದರೂ ಒಂದು ಅಪ್ಡೇಟ್ ಬರೋದು. ಬಟ್ ಆದರೆ ಲಾಸ್ಟ್ ಟೈಮ್ ಹಿಯರಿಂಗ್ ಡೇಟು ನಡೆದಿಲ್ಲ, ಅವತ್ತಿನ ದಿನ ವಾದ ವಿವಾದನೂ ನಡೆದಿಲ್ಲ, ಚರ್ಚೆನೂ ನಡೆದಿಲ್ಲ. ಬಟ್ ಆದರೆ ಯಾವುದೇ ರೀತಿ ಅಪ್ಡೇಟು ಸಿಕ್ಕಿರಲಿಲ್ಲ. ಸೊ ಇದ್ರ ಬಗ್ಗೆ ನಾನು ಆಲ್ರೆಡಿ ನೆ ಆಲ್ರೆಡಿ ಬೆಳಗ್ಗೆನೂ ಒಂದು ವಿಡಿಯೋ ಮಾಡಿದ್ದೆ. ಏನಪ್ಪ ಅಂತಂದರೆ, ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟು ಈಗ ಯಾವುದೇ ರೀತಿ ಅಪ್ಡೇಟ್ ಸಿಗ್ತಾ ಇಲ್ಲ. ಸೊ ಇದನ್ನು ಏನಾದರೂ ಲೈಕ್ ಏನಾಗ್ತಿದೆ ಇದ್ರ ಕತೆ ಅಂತ. ಸೊ ಅಷ್ಟು ಸಂಜೆನೇ ಇವತ್ತು ಒಂದು ಅಪ್ಡೇಟ್ ಬಂದಿದೆ. ಅದು ಏನಪ್ಪ ಅಂತಂದರೆ, ನೆಕ್ಸ್ಟ್ ಹಿಯರಿಂಗ್ ಡೇಟ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಅದು ಯಾವಾಗಪ್ಪ ಅಂತಂದರೆ ಹದಿನಾಲ್ಕನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ ಐದು. ಸೊ ಇವತ್ತು ಅವತ್ತು ಹಿಯರಿಂಗ್ ಇರ್ತದೆ. ಸೊ ಆವತ್ತಿನ ದಿನ ಏನಾಗುತ್ತೆ ಅಂತ ನಾವು ಮತ್ತೆ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ಏನಾಗ್ಬೋದು ಅನ್ನೋದು ನಮಗೆ ಗೊತ್ತಿಲ್ಲ. Because ಏನಕ್ಕೆ ಅಂತಂದರೆ ಈಗ ಇರುವಂತಹ ಪರಿಸ್ಥಿತಿಗೆ ಹೊಸ ಜಡ್ಜ್, ಹೊಸ ಇವ್ರು ಬಂದಿರೋದ್ರಿಂದ ಸೊ ಅದು ಕೇಸ್ನ ಪ್ರತಿಯೊಂದೂ ಫಸ್ಟಿಂದ ಅದ್ರ ಬಗ್ಗೆ ತಿಳ್ಕೊಂಡು ಸೊ ಮತ್ತೆ ಎಲ್ಲ ಮಾಡೋದ್ರಿಂದ ಸೊ ನನಗೆ ಗೊತ್ತಿರೋ ಪ್ರಕಾರ ನೆಕ್ಸ್ಟ್ ಹಿಯರಿಂಗ್ ಡೇಟಿಗೆ ಇದು ಕ್ಲಿಯರ್ ಆಗುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಬಟ್ ನೋಡಬೇಕಾಗುತ್ತೆ ಏನಾಗುತ್ತೆ ಅಂತ. ಬಟ್ ಸುಮಾರು ಜನ ಅನ್ಕೊತಾ ಇರೋದು ನೆಕ್ಸ್ಟ್ ಹಿಯರಿಂಗ್ ಡೇಟ್ಗೆ ಇದೇನಾದರೂ ಫೈನಲ್ ಆಗಬಹುದಾ ಅಂತ. Because ಏನಕ್ಕೆ ಅಂತಂದರೆ ಸೊ ಇಷ್ಟು ದಿವಸ ಒಂದಷ್ಟು ಟೈಮ್ ಕೊಟ್ಟಿದ್ದರು. ಏನಕ್ಕೆ ಅಂತಂದರೆ ಅದ್ರ ಬಗ್ಗೆ ಸ್ಟಡಿ ಮಾಡೋಕ್ಕೆ ಅಂತನೋ ಇಲ್ಲಾಂದರೆ ಲೈಕ್ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತನೋ ಗೊತ್ತಿಲ್ಲ. ಸೊ ಬಟ್ ಇಷ್ಟು ದಿವಸ ಅಂತ ಒಂದು ಟೈಮ್ ಬಂದಿತ್ತು. ಸೊ ಇನ್ನೊಂದು ನಿಮಗೆಲ್ಲ ಗೊತ್ತಿದೆ, ಲಾಸ್ಟ್ ಟೈಮು ನಮ್ಮ ಗೌರ್ಮೆಂಟ್ ಕಡೆಯಿಂದನೇ ಒಂದು ಕಮಿಟಿನೂ ಕೂಡ ರಚನೆ ಮಾಡಿದರು. ಏನು ಹನ್ನೊಂದು ಜನ ಕಮಿಟಿ ರಚನೆ ಮಾಡಿದರು. ಆ ಒಂದು ಹನ್ನೊಂದು ಜನ ಕಮಿಟಿ ರಿಪೋರ್ಟು ಕೂಡ ಮೇ ಬಿ ಇವಾಗ ಸಬ್ಮಿಟ್ನ ಮಾಡಿರ್ತಾರೆ ಅಂತ ಅನ್ಕೊತಾ ಇದ್ದೀನಿ. Because ಆ ಒಂದು ಹನ್ನೊಂದು ಜನ ಕಮಿಟಿ ಅವ್ರ ಕೆಲಸ ಏನಪ್ಪ ಅಂತಂದರೆ, ನಮ್ಮ ರಾಜ್ಯಕ್ಕೆ, ನಮ್ಮ ಬೆಂಗಳೂರಿಗೆ ಬೈಕ್ ಟ್ಯಾಕ್ಸಿ ಅನ್ನೋದು ಬೇಕಾ ಬೇಡವಾ, ಬೇಕು ಅಂದರೆ ಏನೆಲ್ಲ ಕಾರಣಗಳಿಗೆ ಬೇಕು, ಬೇಡ ಅಂದರೆ ಯಾವೆಲ್ಲ ಕಾರಣಗಳಿಂದ ಬೇಡ. ಸೊ ಬೇರೆ ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ನಡೀತಿದೆಯಲ್ಲ, ಅಲ್ಲಿ ಹೆಂಗೆ ನಡೀತಾ ಇದೆ, ಅದು ಯಾವ ಆಧಾರದ ಮೇಲೆ ನಡೀತಾ ಇದೆ, ಅಲ್ಲಿ ಪ್ಲಸ್ ಇದೆಯಾ ಮೈನಸ್ ಇದೆಯಾ, ಸೊ ಈ ಥರ ಒಂದು ರಿಪೋರ್ಟ್ನ ತೊಗೊಬೇಕು ಅಂತ ಒಂದು ಹನ್ನೊಂದು ಜನ, ಅಂದರೆ ಹನ್ನೊಂದು ಡಿಪಾರ್ಟ್ಮೆಂಟ್ಗಳಿಂದನೂ ಹನ್ನೊಂದು ಜನ ಒಂದು ಕಮಿಟಿ ಮಾಡಿದರು. ಆ ಕಮಿಟಿಯಲ್ಲಿ ಏನು ರಿಪೋರ್ಟ್ ಬಂತು ಅಂತ ಇಲ್ಲಿವರೆಗೂ ಎಲ್ಲಿಯೂ ಕೂಡ ನಮಗೆ ಸಿಗಲಿಲ್ಲ. ಮೇ ಬಿ ನನಗನ್ಸೋ ಪ್ರಕಾರ, ಸೊ ಕೆಲವರು ಹೇಳ್ತಿರೋ ಪ್ರಕಾರ ನೆಕ್ಸ್ಟ್ ಇಯರಿಂಗ್ ಡೇಟಲ್ಲಿ ಏನಿದೆ ಆ ಒಂದು ಇಯರಿಂಗ್ ಡೇಟ್ಗೆ ಈ ಒಂದು ರಿಪೋರ್ಟ್ ಅನೌನ್ಸ್ ಆಗಬಹುದು ಅನ್ನೋದು ಒಂದು ಚರ್ಚೆ. ಬಟ್ ಆದರೆ ಅದು ಆಗುತ್ತೋ ಆಗಲ್ವೋ ಅನ್ನೋದು ನಾವು ಅವತ್ತಿನ ದಿನವರೆಗೂ ನಾವು ಕಾಯಬೇಕಾಗುತ್ತೆ. ಬಟ್ ಈಗ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದಾ, ಇಲ್ಲಾಂದರೆ ಒಂದು ಅಪ್ಡೇಟ್ ಅಂತ ಹೇಳ್ಬೋದಾ ಗೊತ್ತಿಲ್ಲ. Because ಏನಕ್ಕೆ ಅಂತಂದರೆ ಲಾಸ್ಟ್ ಒಂದು ಹತ್ತಿಪ್ಪತ್ತು ದಿವಸದಿಂದ ಯಾವುದೇ ಅಪ್ಡೇಟು ಸಿಗ್ತಾ ಇರಲಿಲ್ಲ ಬೈಕ್ ಟ್ಯಾಕ್ಸಿ ಬಗ್ಗೆ. ಅಂದರೆ ಲೈಕ್ ಏನಾಗ್ತಿದೆ, ನೆಕ್ಸ್ಟ್ ಹಿಯರಿಂಗ್ ಡೇಟ್ ಏನು, ಅಥವಾ ನೆಕ್ಸ್ಟ್ ಇದ್ರದ್ದು ಕತೆ ಏನು, ಸೊ ಏನೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಈಗ ಒಂದು ಒಂದು ಅಪ್ಡೇಟ್ ಬಂದಿದೆ, ಹದ್ ಹದಿನಾಲ್ಕನೇ ತಾರೀಕು ಸೊ ಹಿಯರಿಂಗ್ ಡೇ ಡೇಟ್ ಇದೆ ಅಂತ. ಸೊ ನೋಡೋಣ ಅವತ್ತೇನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ನೋಡಲೇಬೇಕು, ಅವತ್ತಿನವರೆಗೂ ವೆಯ್ಟ್ ಮಾಡಲೇಬೇಕು. ಬಟ್ ಏನಾಗಬಹುದು ಅನ್ನೋದು ದಯವಿಟ್ಟು ನಿಮಗೇನಾದರೂ ಗೊತ್ತಿದ್ದರೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಾಗ್ಬೋದು, ಅಥವಾ ಇದರಿಂದ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ, ಅಥವಾ ಯಾರಿಗೆಲ್ಲ ಒಳ್ಳೇದಾಗುತ್ತೆ ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Because ತುಂಬ ಜನ ಇದ್ರ ಬಗ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ಜನ ನನಗಂತೂ ಪರ್ಸ್ನಲಿ ಕೇಳ್ತಾ ಇರ್ತೀರಾ ಬೈಕ್ ಟ್ಯಾಕ್ಸಿ ಬಗ್ಗೆ ಏನಾಯಿತು ಏನಾಯಿತು ಅಂತ. ಸೊ ನಾವು ಅನ್ಕೊತೀವಿ ಬರೀ ಇದ್ರ ಬಗ್ಗೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಅಷ್ಟೇ ನೋಡ್ತಿದ್ದಾರೆ, ಅದ್ರ ಬ ಅವ್ರು ಮಾತ್ರ ಅಂತ ಇಲ್ಲ, ಪಬ್ಲಿಕ್ಕು ಸುಮಾರು ಜನ ಇದ್ರ ಬಗ್ಗೆ ಪಬ್ಲಿಕ್ ಅವರು ಕೂಡ ಕೇಳ್ತಿದ್ದಾರೆ. Because ಏನಕ್ಕೆ ಅಂತಂದರೆ ನಾನು ಒಂದು ಮೊನ್ನೆ ರೀಸೆಂಟಾಗಿ ಒಂದು ಒಂದು ಜಸ್ಟ್ ಒಂದು ಇದು ನೋಡಿದೆ. ಅದು ಏನಪ್ಪ ಅಂದರೆ ಒಂದು ನನಗೆ ಲೈವಲ್ಲಿ ಆದಂಥದ್ದು. ಸೊ ಒಬ್ಬ ಕಸ್ಟಮರು ಲೈಕ್ ಅವ್ರನ್ನ ನಾನು ಮೊದಲು ಒಂದು ಸುಮಾರು ಸರಿ ನಾನು ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಿದ್ದೆ, ಬುಕ್ ಮಾಡ್ತಾಯಿದ್ರು ನಮ್ಮ ಮನೆ ಹತ್ರನೇ. ಅವ್ರನ್ನ ಕೇಳಿದೆ ನಾನು, ಸರ್ ಯಾಕೆ ಇವಾಗ ಬೈಕ್ ಟ್ಯಾಕ್ಸಿ ಯೂಸ್ ಮಾಡ್ತಿಲ್ವಾ ನೀವು, ಏನು ಮಾಡ್ತಿದ್ದೀರ ಅಂದಾಗ, ಇಲ್ಲ ನಾನು ಯೂಸ್ ಮಾಡ್ತಿಲ್ಲ. ಇಲ್ಲ ಸರ್ ರನ್ನಿಂಗಲ್ಲಿ ಇದೆಯಲ್ಲ ಸರ್ವೀಸು, ಕಂಪ್ನಿಯವ್ರ ಸರ್ವೀಸ್ನ ಕೊಡ್ತಾ ಇದ್ದಾರಲ್ಲ ಅಂತ ಅಂದಿದ್ದಕ್ಕೆ, ಸರ್ ಇಲ್ಲ ನಾನು ಯೂಸ್ ಮಾಡ್ತಾ ಇಲ್ಲ. Because ಏನಕ್ಕೆ ಅಂತಂದರೆ ಗೌರ್ಮೆಂಟ್ ಆ್ಯಂಡು ಕೋರ್ಟಿಂದ ಏನು ಡಿಸಿಷನ್ ಬರುತ್ತೋ ಅಲ್ಲಿವರೆಗೂ ನಾನು ವೆಯ್ಟ್ ಮಾಡ್ತೀನಿ ಸರ್. Because ನಾಳೆ ಏನಾದರೂ ಪ್ರಾಬ್ಲಮ್ ಆದರೆ ಅದಕ್ಕೆ ನಾವು ನಾವೇ ಜವಾಬ್ದಾರಾಗಿರ್ತೀವಿ. ಸೊ ಅದಕ್ಕೋಸ್ಕರ ನನಗೆ ಇಷ್ಟ ಇಲ್ಲ ಅಂತ ಹೇಳಿದರು. ಸೊ ಸುಮಾರು ಜನ ಇದೇ ರೀತಿ ಸೊ ಅಷ್ಟೊಂದು ಬರ್ತಿಲ್ಲ. ಈಗ ಯಾರೆಲ್ಲ ಬೈಕ್ ಟ್ಯಾಕ್ಸಿ ಪ್ರೆಸೆಂಟ್ಲಿ ಮಾಡ್ತಿದ್ದೀರಾ, ದಯವಿಟ್ಟು ಯಾರಾದರೂ ಮಾಡ್ತಾ ಇರೋರು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಏನಪ್ಪ ಅಂತಂದರೆ ಅಷ್ಟೊಂದು ಆರ್ಡರ್ಸ್ ಬರ್ತಿದೆಯಾ ಅಂದರೆ ಲೈಕ್ ನಿಮಗೆ ಮೊದಲು ಅಂದರೆ ಮೊದಲೆಲ್ಲ ನಾವು ಡ್ಯೂಟಿ ಮಾಡ್ತಿದ್ದಾಗ ಹೆಂಗಿತ್ತು, ಸೊ ಅವಾಗ ಥರನೇ ಫ್ಲೋ ಆರ್ಡ್ರ್ ಫ್ಲೋ ಈಗೂ ಅದೇ ಥರ ಕಂಟಿನ್ಯೂ ಆಗ್ತಿದೆಯಾ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Because ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ ಹೆಂಗಿದೆ ಏನು ಅಂತ. ನನಗೆ ಗೊತ್ತಿರೋ ಪ್ರಕಾರ ಜಾಸ್ತಿ ಅಷ್ಟೊಂದೇನು ಆರ್ಡರ್ಸ್ ಬರ್ತಿಲ್ಲ ಮೊದಲ ಥರ ಅಂತ ನನ್ನ ಒಂದು ಅಭಿಪ್ರಾಯ. ಏನಕ್ಕಂದರೆ ನೋಡ್ತಾ ಇರ್ತೀವಲ್ಲ, ಸೊ ಅಷ್ಟೊಂದು ಇದ್ದಾವೆ, ಬಟ್ ಎಲ್ಲಂದರೆ ಜಾಸ್ತಿ ಈ ವರ್ಕ್ ಸ್ಪೇಸಸ್ ಇರ್ತಾವಲ್ಲ, ಸೊ ಈ Bellandur, H S R layout, Koramangala, so ಈ ಕಡೆ ಎಲ್ಲ ಮೇ ಬಿ ನಾನು ನೋಡಿರ್ತೀನಿ ಅಷ್ಟೊಂದು ಆರ್ಡರ್ಸ್ ಇರಬಹುದೇನೋ. ಬಟ್ ಆದರೆ ನಾರ್ಮಲಿ ನಮ್ಮ ಕಡೆ ಅಷ್ಟೊಂದು ಇಲ್ಲ. ಸೊ ಇನ್ನೊಂದು ಯಾರೂ ಕೂಡ ಅಷ್ಟು ಡ್ಯೂಟಿಗಳು ಬುಕ್ ಮಾಡ್ತಾಯಿಲ್ಲ, ಆ್ಯಂಡ್ ಯಾರು ಕೂಡ ಅಷ್ಟೊಂದು ಡ್ಯೂಟಿಗಳನ್ನ ಮಾಡ್ತಿದ್ದಾರಾ ಮಾಡ್ತಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಒಂದು ಸುಮಾರು ಜನ ಅಂತೂ ಮಾಡ್ತಾ ಇದ್ದಾರೆ. Because ಏನಕ್ಕೆ ಅಂತಂತೆ ಅದೇ ಅವ್ರದ್ದೇ ಆದಂತಹ ಕಮಿಟ್ಮೆಂಟ್ಸು, ಅವ್ರದ್ದೇ ಆದಂತಹ ಜವಾಬ್ದಾರಿಗಳಿಗೋಸ್ಕರ ಅವರು ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಒಂದು ಅಂತ್ಯ ಕೊನೆ ಅಂತ ಒಂದು ಏನಾದರೂ ಬಂದರೆ ಅಂತೂ ನಿಜ ನಮ್ಮಷ್ಟು ಸೊ ರೈಡರ್ಸ್ ಅಂದರೆ ಲೈಕ್ ರೈಡರ್ಸ್ ಹೇಳ್ಕೊತ ಇರೋದು, ರೈಡರ್ಸ್ ಅನ್ಕೊತಾ ಇರೋದು, ಸೊ ಅವರಷ್ಟು ಖುಷಿ ಪಡೋದು ಏನಿಲ್ಲ. Because ಇದಕ್ಕೆ ಆದಂತಹ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮಾಡಿ ಏನಾದರೂ ತರ್ತಾರ ಅನ್ನೋದು, ಬಟ್ ಗೊತ್ತಿಲ್ಲ ಏನೆಲ್ಲ ಮಾಡ್ತಾರೆ ಏನು ಏನು ಅಂತ ನೋಡಬೇಕಾಗುತ್ತೆ. ಸೊ ಹದಿನಾಲ್ಕನೇ ತಾರೀಕುವರೆಗೂ. ಆ್ಯಂಡ್ ಇಷ್ಟು ದಿವಸ ನಮಗೆ ಒಂದು ಲೈಕ್ ಒಂದು ಗಾಬ್ ಒಂದು ಕನ್ಫ್ಯೂಷನ್ ಅನ್ನೋದಿತ್ತು. ಏನಕ್ಕೆ ಅಂತಂದರೆ ಏನಕ್ಕೆ ನೆಕ್ಸ್ಟ್ ಇಯರಿಂಗ್ ಡೇಟ್ನ ಅನೌನ್ಸ್ ಮಾಡಿಲ್ಲ. ಸೊ ಒಂದು ಕೇಸ್ ಅಂದಾಗ ಅದಕ್ಕೆ ಇಯರಿಂಗ್ ಡೇಟ್ ಅನ್ನೋದು ಆಗ್ತಾ ಇರ್ತದೆ. ಬಟ್ ಇದನ್ನೇನಾದರೂ ಲೈಕ್ ಇದನ್ನೇನಾದರೂ ಲೈಕ್ ಅಂದರೆ ಕೆಲವು ಟೈಮ್ ಅನಿಸುತ್ತೆ, ಈಗ ನಿಮಗೆಲ್ಲ ಗೊತ್ತಿರ್ತದೆ ಚಿಕ್ಕ ಪುಟ್ಟ ಕೇಸಸ್ ಎಲ್ಲ ಆದಾಗ ಏನಾದರೂ ಒಳೊಳಗಡೆ ಏನಾದರೂ ಇದನ್ನು ಏನಾದರೂ ಮುಗಿಸ್ಬಿಟ್ರಾ ಅಂತ ಆ ಥರ ಅಂತಹ ಒಂದಷ್ಟು ಜನ ನನ್ನ ಪ್ರಶ್ನೆ ಮಾಡಿದ್ದು ಉಂಟು. ಏನಂತಂದರೆ ಬ್ರೋ ಇದೇನು ಬ್ರೋ ಇಯರಿಂಗ್ ಡೇಟ್ ಬೇರೆ ಬಂದಿಲ್ಲ, ಇಯರಿಂಗ್ ಡೇಟ್ ಬಂದಿಲ್ಲ ಅಂದ್ಬಿಟ್ಟು ಇದನ್ನೇನಾದರೂ ಅಂತ. ಬಟ್ ನನ್ನ ಪ್ರಕಾರ ಆ ರೀತಿಯೆಲ್ಲ ಆಗಲ್ಲ, because ಇದೊಂದು ಕಾಂಪ್ಲಿಕ್ ಕಾ ದೊಡ್ಡ ವಿಚಾರ ಇದು. ಸೊ ಅಷ್ಟೊಂದು ಈಸಿಯಾಗಿ ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ. ಸೊ ನೋಡಬೇಕು ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ. Because ಏನಕ್ಕೆ ಅಂತಂದರೆ ಈಗ ನಾವೂ ಇದ್ರ ಬಗ್ಗೆ ಒಂಚೂರು ಆಳವಾಗಿ ಹೋದರೆ ಸೊ ಸುಮಾರು ಡಿಪಾರ್ಟ್ಮೆಂಟ್ಸ್ ಬರುತ್ತೆ ಇದ್ರೊಳಗಡೆ. ಆರ್ ಟಿ ಒ ಆಗಿರ್ಬೋದು, ಮತ್ತು ಲೈಕ್ ಲೈಕ್ ಸುಮಾರು ಡಿಪಾರ್ಟ್ಮೆಂಟ್ಸ್ ಇರ್ತವೆ. ಲೈಕ್ ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಟ್ರಾಫಿಕ್ ಪೊಲೀಸ್ ಅವ್ರದ್ದಾಗಿರ್ಬೋದು. ಸೊ ಏನು ಹನ್ನೊಂದು ಜನ ಕಮಿಟಿ ಮಾಡಿದಾರಲ್ಲ, ಅವ್ರು ಏನು ಕೊಟ್ಟಿರ್ತಾರೆ ರಿಪೋರ್ಟು, ಮೇ ಬಿ ನನಗೆ ಗೊತ್ತಿರೋ ಪ್ರಕಾರ, ನಾವು ಅಂದ್ಕೊತಿರೋ ಪ್ರಕಾರ ಆ ಒಂದು ರಿಪೋರ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಜಡ್ಜ್ಗೆ ಆ ಒಂದು ರಿಪೋರ್ಟಲ್ಲಿ ಏನಾದರೂ ಬೈಕ್ ಟ್ಯಾಕ್ಸಿ ಬೇಕು ಅಂತ ಬಂದರೆ ಸೊ ಅದು ಮೇ ಬಿ ಈಸಿ ಆಗುತ್ತೆ ಬೈಕ್ ಟ್ಯಾಕ್ಸಿ ಲೀಗಲಿ ಆಗೋದಕ್ಕೆ. ಅಕಸ್ಮಾತ್ ಏನಾದರೂ ಆ ಒಂದು ಇದರಲ್ಲಿ ಬೈಕ್ ಟ್ಯಾಕ್ಸಿ ಸದ್ಯಕ್ಕೆ ಬೇಡ ಅನ್ನೋದೇನಾದರೂ ಒಂದು ರಿಪೋರ್ಟ್ ಇದ್ದರೆ ಸೊ ಬೈಕ್ ಟ್ಯಾಕ್ಸಿಗೆ ಒಂಚೂರು ಕಷ್ಟ ಆಗ್ಬೋದು. ಬಟ್ ಇಲ್ಲಿ ಒಂದು ಇದು ಒಂದಂತೂ ಪಕ್ಕ, ಇಲ್ಲಿ ಏನಾದರೂ ಒಂದು ರಿಪೋರ್ಟ್ ಬಂದರೆ ಸೊ ಅದರಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾಗುತ್ತೆ, ಒಂದಷ್ಟು ಜನಕ್ಕೆ ಕೆಟ್ಟದ್ದಾಗುತ್ತೆ. ಇದಂತೂ ಫಿಕ್ಸು. ಸೊ ಯಾರಿಗೆ ಒಳ್ಳೇದಾಗುತ್ತೆ, ಯಾರಿಗೆ ಕೆಟ್ಟೋಗೋದಾಗುತ್ತೆ ಅನ್ನೋದು ಸೊ ಗೊತ್ತಿಲ್ಲ, ನೋಡಬೇಕಾಗುತ್ತೆ. ಬಟ್ ಈಗಂತೂ ಪ್ರೆಸೆಂಟ್ಲಿ ಸರ್ವೀಸ್ ಅಂತೂ ನಡೀತಾ ಇದೆ, ಅಥವಾ ಹೆಂಗೆ ನಡೀತಾ ಇದೆ ಅದೇ ಥರನೇ ನಡೀತಾ ಇದೆ. ಎಲ್ಲರೂ ಕೇಳೋದೊಂದೇ, ಬೈಕ್ ಟ್ಯಾಕ್ಸಿ ಈಗ ಮಾಡ್ಬೋದಾ ಮಾಡಬಾರ್ದಾ, ಸೊ ಏನು ಅಂತ. ಸೊ ಇದಕ್ಕೆ ಒಂದೇ ಒಂದು ಅಂತ್ಯ ಅಂತಂದರೆ ನನ್ನ ಪ್ರಕಾರ ಸೊ ಕೋರ್ಟಿಂದ ಏನಾದರೂ ಒಂದು ಫೈನಲ್ ಡಿಸಿಷನ್ ಬರೋದು. ಆ ಒಂದು ಡಿಸಿಷನ್ ಹದಿನಾಲ್ಕನೇ ತಾರೀಕು ಬರುತ್ತಾ ಅಂತ ವೆಯ್ಟ್ ಮಾಡಿ ನೋಡೋಣ. ಸೊ ಏನಾದರೂ ಅಪ್ಡೇಟ್ ಇದ್ದರೆ ತಿಳಿಸ್ಕೊಡ್ತೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್, ಮುಂದಿನ ಸಿಗೋಣ. ನಾನು ನಿಮ್ಮ ಸೊ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಸರಿ ಪದೇ ಪದೇ ಹೇಳ್ತೀನಿ, ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ನಿಮಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮಿಂದ ಒಂದಷ್ಟು ಜನ ತಿಳ್ಕೊತಾರೆ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.